ಗೈಸ್, ಬಂದಿದ ತಕ್ಷಣ ಕಂತ್ರಿ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇದೇ ಕೋಳಿ ತಗೊಳ್ಳಿ. So hi guys, welcome back to my YouTube channel. ನಮ್ಮ ಫ್ಯಾಮಿಲಿ ಎಲ್ಲರೂ ನಮ್ಮ ಮನೆ ದೇವ್ರಿಗೆ ಹೊಟ್ಟಿದ್ದೀವಿ. ಆಲ್ರೆಡಿ ಬಂದಿದ್ದೀವಿ ಮಹಾರಾಷ್ಟ್ರಗೆ. ನಿನ್ನೆ ವ್ಲಾಗ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ತುಂಬ ಲಗೇಜ್ಗಳಿದೆ, ಅದಕ್ಕೆ ನಿನ್ನೆ ವ್ಲಾಗ್ ಮಾಡೋಕ್ಕಾಗಿಲ್ಲ. ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನೋಡೋಣ. ಸೊ ಗಾಯ್ಸ್, ಬಸ್ ಸ್ಟ್ಯಾಂಡ್ ಬಂದ್ಬಿಟ್ಟು ಬಸ್ ವೆಯ್ಟ್ ಮಾಡ್ತಾ ಇದ್ದೀವಿ. ಅಪ್ಪ, ಹೆವಿ ಲಗೇಜ್ ಇದೆ ರೀ, ತೋರಿಸ್ತೀನಿ ನೋಡಿ. ಎಲ್ಲ ಎಲ್ಲ ಫುಲ್ ಹೆಂಗೆ ಎತ್ಕೊಂಡು ನಿಂತ್ಕೊಂಡಿದ್ದಾರೆ ನಮ್ಮ ಅಣ್ಣ ಅಕ್ಕೆ ಎಲ್ಲರೂ ಫುಲ್ಲು. ನನ್ನ ತಮ್ಮ ನೋಡಿ, ಫಿರೆ ಜಿಮ್ ಬ್ಯಾಗ್ ಎತ್ಕೊಂಡ್ಬಂದ್ಬಿಟ್ಟವನೆ. ಗಾಯ್ಸ್, ಕಾರ್ ಮಾಡಿದೀವಿ ಎಲ್ರು. ನನ್ನ ತಮ್ಮ ಲಗೇಜ್ ಕಟ್ತವನೆ. ಮಾಲ್ತೇಶ, ನನ್ನ ತಮ್ಮ ಮೇಲೆ ಹತ್ಕೊಂಡು ಲಗೇಜ್ ಕಟ್ಟ ಕಟ್ತವನೆ. ಸೊ ಗಾಯ್ಸ್, ಇವಾಗ ಕಾರ್ ಹತ್ಕೊಂಡು ಹೊರಟಿದೀವಿ ತುಲ್ಜಾಪುರಾಗೆ. ಅಲ್ಲಿ ನೋಡಿ ಎಷ್ಟು ಕಾರ್ ತುಂಬಾ ಜನ, ಫುಲ್ಲು ಜಾಲಿ ಜಾಲಿ. ನನ್ ತಮ್ಮಂಗೆ ಐದನೇ ಗೇರ್ ಹಾಕ್ಬಿಟ್ಟು ಜೋರ ಹೊಡೆದ ಅಂದ್ರೆ ಅವನ ಗೇರ್ ಬೀಳುತ್ತೆ. ನೋಡಿ ಇಲ್ಲಿ ಐದನೇ ಗೇರ್ಗೆ ಹಾಕಿದ ಅಂದ್ರೆ ನನ್ನ ತಮ್ಮದು ಐದನೇ ಗೇರ್ ಬೀಳುತ್ತೆ. ಗಾಯ್ಸ್, ಇವಾಗ ತಾನೇ ಜಸ್ಟ್ ಬಂದು ಇಳ್ಕೊಂಡ್ವಿ. ಎಲ್ಲ ಎಳೀತಿದ್ದಾರೆ, ಎಲ್ಲ ಫುಲ್ ಫ್ಲ್ಯಾಟ್ ಫ್ಲ್ಯಾಟ್ ಆಗ್ಬಿಟ್ಟಿದ್ದಾರೆ ಬರೋಷ್ಟೊತ್ತಿಗೆ. ಗಾಡಿ ಫುಲ್ಲು ಗಡ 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 ಅಂತ ಇತ್ತು. ಸೊ ಗಾಯ್ಸ್ ನೋಡಿ, ಸಕ್ಕತ್ತಾಗಿದೆ ವ್ಯೂ. ಈ ರೂಮ್ ಮಾಡಿದೀವಿ, ತುಂಬಾ ಹೊಸ ರೂಮು. ನಮ್ ದೊಡ್ಡಮ್ಮ ಎಲ್ಲ ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ. ನಮ್ಮ ತಂಗಿ ನೋಡಿ ಇಲ್ಲಿ ಪಾಪ, ತಂಗಿ ಹೋಗ್ಬಿಟ್ಟು ಪುಂಗಿ ಆಗ್ಬಿಟ್ಟಿದ್ದಾಳೆ ಪಾಪ. ಏನಂತ ಗೊತ್ತಿಲ್ಲ, ನಾನು ಫಸ್ಟ್ ಹೋಗ್ತಿರೋದು. ವಾವ್, ಚೆನ್ನಾಗಿದೆ ವ್ಯೂ. ಏನೋ ಒಂಥರ ಬೇರೆ ಇದಕ್ಕೆ ಬಂದಂಗೆ ಫೀಲು. ಯಾವ್ದು ದೇವಸ್ಥಾನ ಇದೆ.
ಸಖತ್ತಾಗಿದೆ ನೋಡಿ. ಗೈಸ್, ಬಂದಿದ ತಕ್ಷಣ ಕಂತ್ರಿ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ರಾಮ್ ಪೆರ್ಲ ಅಣ್ಣ ಕಿತ್ತದಿ ಬಂದಿದ ತಕ್ಷಣ ಮೇಲೆ ಹತ್ಬಿಟ್ಟು.
ಏ ಫೇಮಸ್ ಮಿಸ್ ಬೋಲ
ಅಲ್ಲಡಿ ನಮ್ಮ ಅಣ್ಣ ನೋಡಿ, ಸೂಪರ್ ಮ್ಯಾನ್ ನಮ್ಮ ಅಣ್ಣ. ಎಲ್ಲ ಫುಲ್ ಜಾಲಿ ಜಾಲಿ. ನಮ್ಮ ಮೇಲ್ಗಡೆನೂ ಇನ್ನೂ ಬೇಜಾನ್ ಐತೆ, ಎಲ್ಲ ಕಿತ್ತಾ ಇದೀವಿ. ನಾನು ಅವಾಗ್ಲೇ ಬಂದೆ, ನಾನು ನೋಡಿಲ್ಲ, ನಮ್ಮ ಅಣ್ಣ ನೋಡ್ಬಿಟ್ಟು ಕಿತ್ತಾ ಇರೋದು ನೋಡಿ. ನಮ್ಮ ತಮ್ಮ ಕಳ್ಳ. ರಾಮಫಲ ನಮ್ಮ ಬೆಂಗಳೂರಲ್ಲಿ ಅಷ್ಟು ಈಸಿಯಾಗಿ ಸಿಗಲ್ಲ, ಇಲ್ಲಿ ಓಸಿಯಾಗಿ ಸಿಗ್ತಾದೆ. ಮಸ್ತ್ ಕಿತ್ತಿದೀವಿ.
ಕಾಣಿಸ್ತಾರೆ.
ಇಲ್ಲಿ ನೋಡಿ ವ್ಯೂ ಹೆಂಗಿದೆ, ಸಕ್ಕತ್ತಾಗಿದೆ ಅಲ್ಲಿ ವ್ಯೂ. ಗಾಯ್ಸ್, ಇವಾಗ ತುಳಜಾಪುರನಲ್ಲಿ ಮಾರ್ಕೆಟ್ಗೆ ಬಂದಿದ್ದೀವಿ ಐಟಮ್ಸ್ ತೊಗೊಂಡೋಗಕ್ಕೆ. ನೋಡಿ ಇಲ್ಲಿನ ಮಾರ್ಕೆಟ್. ನಾನು, ನಮ್ಮಣ್ಣ, ಚಿಕ್ಕಪ್ಪ, ಭಾವ ಬಂದಿದ್ದೀವಿ.
ಹಾ ते बेस रे. नाही नाही, आता अवकर आले मगन घेते, मगन घेते.
वीसला एक कमी नाही. दोन पाहिजे, एक पाहिजे.
ಕೊಡು ಮನೆ ಕಾಕ.
वीसला एक म्हणलं.
मा तीसला दोन करा.
ಸೊ ಗಾಯ್ಸ್, ಕ್ಯಾರೆಟ್ ನೋಡಿ ಎಷ್ಟು ಚಿಕ್ಕದಾಗೈತೆ, ಬಟ್ ತುಂಬ
ಹಲೋ,
ಕಲರ್ ನೋಡ್ರಿ, ಕಲರು ನೋಡ್ರಿ.
ಕಲರು ಇಲ್ಲ, ಬಟ್ ತುಂಬಾ ಸ್ವೀಟ್ ಐತೆ, ಹೆವಿ ಸ್ವೀಟ್ ಐತೆ.
ಏ ಭಾಗ್ಯ, ಭಾಗ್ಯ इकडे ये.
ಹೆಂಗಿದೆ ಅಣ್ಣ ಕ್ಯಾರೆಟು?
श्रावण कश फुला इतकं तोटोच नाही त्याला.
ಟ್ರಾನ್ಸ್ಪೋರ್ಟ್ ಕ್ಯಾರೆಟ್ ಸೂಪರ್ ಆಗಿದೆ,
ಟೇಸ್ಟ್ ಹೆಂಗಿದೆ? ಸ್ವೀಟ್ ಇದೆಯಾ?
हा, ಗುಲಾಬಿ ಫುಲ ತೊಟ್ಟ ಐತೆ ಎಲ್ಲ
ಸಕ್ಕತ್ತಾಗಿದೆ, ಸ್ವೀಟ್ ಇದೆ, ಸ್ವೀಟು ತುಂಬ ಚೆನ್ನಾಗಿದೆ. ಬಂದರೆ ಪಂಢರಪುರ ಇದು.
ರೇ
ಐತೆ ನೋಡಿ. ಚೆಂಡು ಫುಲ ಐತೆ, ಚೆಂಡು ಫುಲ ಐತ.
ನೋಡಿ,
ಮಟನ್ ತಗೊಂಡು ಚಿಕನ್ ತಗೊಳಕ್ ಬಂದಿದ್ದ ನಮ್ಮ ಅಣ್ಣ ನೋಡಿ.
ಹಾ ಹಾ, ಬೈತೈತೆ ನನ್ನ ಮಕ್ಕಳ ಕಿತ್ಲ ನನ್ನ ಮಕ್ಕಳ.
ಇದೇ ಕೋಳಿ ತಗೊಳ್ಳಿ.
ಇಲ್ಲಿಗೆ ಬರ್ಬೇಕಿತ್ತ ತಿನ್ನಕ್ಕೆ ನೀವು? ಹೆಂಗ ಆರಾಮಾಗಿದ್ದೆ.
ಬೆಂಗಳೂರಿಂದ ಬೇಟೆ ಆಡ್ಕೊಂಡ್ ಬಂದಿದ್ದೇವೆ ಇದಕ್ಕೆ.
ಇವಾಗ ಚಿಕನ್ ಸಿಕ್ಸ್ಟಿ ಫೈವ್ ಆಗ್ಬಿಡುತ್ತೆ ಪಾಪ.
ಆದಿಪರಾಶಕ್ತಿ ನಿನ್ನ.
ಸೊ ಗಾಯ್ಸ್, ಇವಾಗ ಆರತಿ ಆಯ್ತು. ಇಲ್ಲಿ ಮುಗಿಸ್ಕೊಂಡು ಸೀದಾ ದರ್ಶನಕ್ಕೆ ಹೋಗ್ತಿದೀವಿ. ಅಲ್ಲಿ ವಿಡಿಯೋ ಮಾಡೋಕ್ಕಾಗುತ್ತೆ ಅಲ್ವೋ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ ಆದಷ್ಟು ವಿಡಿಯೋ ತೋರ್ಸಕ್ಕೆ. ಬನ್ನಿ ಹೋಗದ. ಸೊ ಗಾಯ್ಸ್, ಇವಾಗ ದರ್ಶನಕ್ಕೆ ಹೊರಟಿದೀವಿ ಎಲ್ಲ ಫುಲ್ ಫ್ಯಾಮಿಲಿ. ಇನ್ನ ನಮ್ಮ ಚಿಕ್ಕಪ್ಪ ಮತ್ತೆ ಅತ್ತೆ ಅವರು ಹಿಂದೆ ಬರ್ತಾ ಇದಾರೆ ನೋಡಿ. ನನ್ನ ಅಣ್ಣ, ಅತ್ತಿಗೆ, ದೊಡ್ಡಮ್ಮ, ಅಣ್ಣ, ನನ್ನ ತಮ್ಮ, ನಮ್ಮ ಅಕ್ಕ ಮನೆ ಮಾತ್ರ ಇಲ್ಲಿ ಆಸಮ್ ಜಿಗ ಜಿಕ್ಕ ಜಿಕ್ಕ. ಇಲ್ಲಿ ನೋಡಿ, ಸೈನಿಕರು, ದ್ವಾರಪಾಲಕರು ಎಲ್ಲ ಮನೆಯಲ್ಲೂ ಕೂಡ ಫುಲ್ ಜಾಲಿ ಜಾಲಿ. ಸೊ ನಮ್ಮ ಅತ್ತಿಗೆ ಎಡೆ ಎತ್ಕೊಂಡು ಹೋಗ್ತಿದ್ದಾರೆ. ನಮ್ಮ ಅತ್ತಿಗೆ ಮತ್ತೆ ನಮ್ಮ ಅಕ್ಕ ಅವರು ಎಡೆ ಎತ್ಕೊಂಡು ಹೋಗ್ತಾ ಇದ್ದಾರೆ. ಕರೆಕ್ಟು, ನಾನು ಯಾರನ್ನೂ ಇಂಟ್ರೊಡ್ಯೂಸೇ ಮಾಡಿಲ್ಲ. ಇವ್ರು ಬಂದ್ಬಿಟ್ಟು ನಮ್ಮ ಅತ್ತಿಗೆ, ಇವ್ನು ನನ್ನ ತಮ್ಮ, ಇವಳನ್ನ ಒಂದಿ ನಮ್ಮ ಅಕ್ಕ, ಇವಳು ನಮ್ಮ ಅಕ್ಕ. ಆಮೇಲೆ ಹಂಗೆ ಆ ನಮ್ ದೊಡ್ಡಮ್ಮ, ಅವ್ರ ನಮ್ಮ ಅಣ್ಣ, ಇವ್ ನನ್ನ ತಮ್ಮ ಹೇಳದ್ನಲ್ಲ, ಇವ್ರು ನಮ್ಮ ಅಣ್ಣ, ನಮ್ಮ ಅಕ್ಕನ ಮಗ, ಎರಡನೇ ಮಗ, ಚಿಕ್ಕಣ್ಣ, ಅಕ್ಕ, ನನ್ನ ತಂಗಿ, ನಮ್ಮ ಚಿಕ್ಕಪ್ಪ, ಆ, ಮತ್ತೆ ನಮ್ಮ ಭಾವ. ನಮ್ಮ ಅತ್ತೆ ಮತ್ತೆ ಚಿಕ್ಕಮ್ಮ ಹಿಂದೆ ಬರ್ತಾ ಇದ್ದಾರೆ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಗೈಸ್, ವಿಡಿಯೋ ಮಾಡೋಕ್ಕಾಗುತ್ತೆ ಇಲ್ವೋ ಗೊತ್ತಿಲ್ಲ, ವಿಡಿಯೋ ಮಾಡಬಾರ್ದು ಅಂತ ಹಾಕಿದ್ದಾರೆ ಎಲ್ಲ ಕಡೆನೂ. ಟ್ರೈ ಮಾಡ್ತೀನಿ, ಆದಷ್ಟು ಕವರ್ ಮಾಡ್ತೀನಿ. ಸೊ ಗೈಸ್, ಅದೇ ದೇವಸ್ಥಾನ ಇರೋದು ಒಳಗಡೆ ಗರ್ಭಗುಡಿ, ತಾಯಿ ಅಂಬಾಭವಾನಿದು. ಸೊ ಗೈಸ್, ಗಣೇಶ ದೇವಸ್ಥಾನ ಎಂಟ್ರೆನ್ಸ್ ಅಲ್ಲೇ ವಿಘ್ನ ವಿನಾಯಕ. ವಾಯ್ಸ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಬರ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಗಾಯ್ಸ್, ಇದೆ ಎಂಟ್ರೆನ್ಸ್. ಒಳಗಡೆ ಇರೋದು ಗರ್ಭಗುಡಿ. ಅಲ್ಲಿ ಮೇನ್ ಇದೆಯಲ್ಲ, ಅಲ್ಲೇ ಗರ್ಭಗುಡಿ ಇರೋದು. ಹ್ಮ್ ಏನಮ್ಮ? ಸೊ ಗಾಯ್ಸ್, ಅಲ್ಲೇ ಮ- ಅದು ಗೋಪುರ ಇದೆಯಲ್ಲ, ಅಲ್ಲೇ ತಾಯಿ ಅಂಬಾಭವಾನಿ ಪ್ರತಿಷ್ಠಾಪನೆ ಆಗಿರೋದು. ಅದೇ ಮೇನ್ ಗೋಪುರ ಅದೇ. ಗೈಸ್, ರಶ್ ಕಮ್ಮಿ ಇದೆ ಈ ಸಲ, ರಶ್ ಇಲ್ಲ, ರಶ್ ಕಮ್ಮಿ ಇದೆ.
ಸೊ ಗಾಯ್ಸ್, ನಾವು ಆ ಅಭಿಷೇಕ ಬುಕ್ ಮಾಡಿದೀವಿ, ಸ್ಪೆಷಲ್ ಅಭಿಷೇಕ. ಅದಕ್ಕೆ ಸ್ಪೆಷಲ್ ದರ್ಶನ. ಆ ಕಡೆ ಮುಂದೆಯಿಂದ ಹೋಗ್ತಾ ಇದೀವಿ, ಇಲ್ಲ ಹಿಂದೆ ಬರ್ತಾ ಇದಾರೆ. ಇಲ್ಲಿ ನೋಡಿ ಹಿಂಗ ಹೈಟ್ ಹೈಟ್ ಇದೆ ಎಲ್ಲ, ಫುಲ್ ಡೌನ್ ಇದೆ ಹಿಂಗೆ. ಇನ್ನ ಇನ್ನೊಂದೆರಡು ಪ್ಲೇಸ್, ಇನ್ನೊಂದ್ ಪ್ಲೇಸ್ ಇದೆ, ಅದೆಲ್ಲ ನೋಡ್ಲೇಬೇಕು. ಒಂದು ಕತೆ ಇದೆ ಅದಕ್ಕೆ, ಅದು ಅಲ್ಲಿ ತೋರಿಸ್ತೀನಲ್ಲ ಅವಾಗ ಹೇಳ್ತೀನಿ ನಾನು ನಿಮ್ಗೆ. ಅಲ್ಲಿ ನೋಡಿ ಎಲ್ಲ ಸೈಕ್ ಸೈಕ್ ಮಾಡ್ಕೊಂಡು ಇಳ್ಕೊಂಡ್ ಬರ್ತಾರೆ. ಸೊ ಇಲ್ಲಿಂದನೇ ಸ್ಪೆಷಲ್ ದರ್ಶನ.
ಇದನ್ನ ಸ್ಟಾರ್ಟ್ ಮಾಡ.
ಇಲ್ಲಿಂದ ನೋಡಿ, ಇಲ್ಲಿಂದನೇ ಸ್ಟಾರ್ಟ್. ಜನ ಕಮ್ಮಿ ಇದ್ದಾರೆ ಈ ಸಲ. ಗಾಯ್ಸ್, ಇವ್ರು ಎಲ್ಲರೂ ಕೂಡ ಅಭಿಷೇಕ ಮಾಡೋರೆ. ಲೈನ್ ಇದೆ, ಆದ್ರೆ ಜಾಸ್ತಿ ರಶ್ ಇಲ್ಲ.
ಕೊಡಲ್ಲ ದರ್ಶನ.
ಲೈನು ಇನ್ನ ಒಂಚೂರು ಮೂನೆ ಆಗಿಲ್ಲ. ಒಂದೇ ಒಂದ್ ಅಡಿ ಈ ಕಡೆ ಬಂದ್ಬಿಟ್ಟು ಲೂಡೋ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದೀವಿ. ಶಾನೆ ಬೇಜಾರಾಗ್ತೈತಪ್ಪ ಕುತ್ಕೊಂಡು ಕುತ್ಕೊಂಡು. ನಾನಿನ್ನ ಒಂದೇ ಒಂದ್ ಕಾಯಿ ಒಂದು ಬಿದ್ದು ಬಿಟ್ರೆ ಹಣ್ಣು. ಓಹೋ, ನನ್ ತಂಗಿ ಯಾವ್ದು ಹಾಕ್ತಾವಳೆ, ಹಾಕೋ ಟೈಮಲ್ಲಿ ಹಾಕಲ್ಲ.
ನಾನು
ಸೊ ಗಾಯ್ಸ್, ಅಲ್ಲಿಂದ ಲೈನ್ ಮುಗಿಸ್ಕೊಂಡು ಇನ್ನೊಂದ್ ಲೈನಿಗೆ ಬಂದಿದೀವಿ. ಪಾಸ್ಗಳು ತೋರಿಸ್ಬಿಟ್ಟು ವೆರಿಫಿಕೇಶನ್ ಮಾಡಿಸ್ಬಿಟ್ಟು ಬಂದಿದೀವಿ. ಇಲ್ಲೂ ಕೂಡ ಇನ್ನೊಂದ್ ಲೈನ್ ಐತೆ. ಈ ಲೈನ್ ಮುಗ್ದಾದ್ಮೇಲೆ ದರ್ಶನ ಆದ್ರೆ ಟ್ರೈ ಮಾಡ್ತೀನಿ. ಫೋನ್ ಯೂಸ್ ಮಾಡಂಗಿಲ್ಲ, ಆದ್ರೂ ಯೂಸ್ ಮಾಡ್ತಾ ಇದೀವಿ ಬಂಡೇರಿಯಾ ಮಾಡಿ ಸ್ವಲ್ಪ ತಗ್ಗದಲ್ಲೇ ಅಂತ ಟ್ರೈ ಮಾಡ್ತೀನಿ ಆದ್ರೂ ಕೂಡ ವಿಡಿಯೋ ಮಾಡಕ್ಕೆ. ಗಾಯ್ಸ್, ಈ ತರ ಅಭಿಷೇಕಕ್ಕೆ ಎಲ್ಲ ಕೊಡ್ತಾರೆ. ನಾವ್ ಒಳಗಡೆ ವಿಡಿಯೋ ಮಾಡಕ್ಕಾಗುತ್ತೆ ಇಲ್ವೋ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ ಮಾಡಕ್ಕೆ. ಎಲ್ಲ ಬಂದು ನಿಂತಿದೀವಿ, ಇವಾಗ ಕೊಡ್ತಾರೆ ಅಭಿಷೇಕ ಅದು ಸೆಟ್ಟು ಕೊಟ್ಟಿದ್ದಾರೆ ಅಭಿಷೇಕಕ್ಕೆ. ಇನ್ನೊಂದ್ ಬರ್ಬೇಕು, ಇನ್ನೊಂದ್ ಕೊಡಕ್ ಹೋಗಿದ್ದಾರೆ. ಗಾಯ್ಸ್, ಕೊನೆಗೂ ಕಷ್ಟಪಟ್ಟು ವಿಡಿಯೋ ಮಾಡಿದೆ. ಇವಾಗ ದರ್ಶನ ಮುಗಿಸ್ಕೊಂಡು ಆರತಿ ಮಾಡಿ ಬಂದು ಕುತ್ಕೊಂಡಿದೀವಿ. ಇದು ಆರತಿ ಆ ಅಂದ್ರೆ ದೀಪ ಆರ ಗಂಟ ಇಲ್ಲೇ ಇರ್ಬೇಕಂತೆ, ಕುತ್ಕೊಂಡಿರಕ್ ಹೇಳಿದ್ದಾರೆ. ಕುತ್ಕೊಂಡಿದೀನಿ. ನಮ್ಮಣ್ಣ ಅವರೆಲ್ಲ ಅಲ್ಲಿ ನಿಂತ್ಕೊಂಡಿದ್ದಾರೆ. ಅಭಿಷೇಕ ಮಾಡಿದ್ದು, ಅಭಿಷೇಕ ಮಾಡಿ ಪ್ರಸಾದ ತಗೊಂತಾ ಇದ್ದಾರೆ. ಇಲ್ಲಿ ನೋಡಿ ಅಕ್ಕನ ಮಗ. ಹಾಯ್ ಗಾಯ್ಸ್ ಬೋಲ್ಕಂದ.
Hi guys, hi guys. Jump बोला ऐकलं नाही.
ನೆಕ್ಸ್ಟ್ ಮತ್ತೆ ಕಂಟಿನ್ಯೂ ಮಾಡ್ತೀವಿ ಬನ್ನಿ. ಸೊ ಗೈಸ್, ಅಲ್ಲೊಂದು ಕಲ್ಲಿದೆಯಲ್ಲ, ಅದು ಅಲ್ಲಿ ಏನಾದ್ರೂ ನಾವು ಅನ್ಕೊಂಡು ಕೈ ಇಟ್ರೆ ಆಗುತ್ತೆ ಅಂದ್ರೆ ರೈಟ್ ಸೈಡ್ ತಿರುಗುತ್ತೆ, ಆಗಲ್ಲ ಅಂದ್ರೆ ಲೆಫ್ಟ್ ಸೈಡ್ ತಿರುಗುತ್ತೆ. ಆ ಶಿವಾಜಿ ಮಹಾರಾಜ್ ಅವರು ಏನಾದ್ರೂ ಯುದ್ಧಕ್ಕೆ ಹೋಗುವಾಗ ಏನಾದ್ರೂ ಅವ್ರ ಪ್ರಶ್ನೆ ಇದ್ರೆ ಬಂದ್ಬಿಟ್ಟು ತಾಯಿ ಹತ್ರ ಕೇಳ್ತಾ ಇದ್ದಿದ್ದು. ಆ, ಅಲ್ಲಿ ಕಲ್ಲಿದೆಯಲ್ಲ, ಅಲ್ಲಿ ಕೈ ಇಕ್ತಿದಾರಲ್ಲ, ಅಲ್ಲಿ ಬಂದ್ಬಿಟ್ಟು ಅವ್ರ ಮನ್ಸಲ್ಲಿರೋದ್ನ ಏನೇ ಕೇಳ್ಕೊಂಡ್ರು ಅದ್ ನಡೆಯುತ್ತೆ ಅಂದ್ರೆ ರೈಟ್ ಸೈಡ್ ತಿರುಗುತ್ತೆ, ನಡೆಯಲ್ಲ ಅಂದ್ರೆ ಲೆಫ್ಟ್ ಸೈಡ್ ತಿರುಗುತ್ತೆ. ಸೊ ಗೈಸ್, ನಮ್ಮ ಅಣ್ಣ ಅದಕ್ಕೇನು ಏನೋ ಕೇಳ್ಕೊಂತಾ ಇದ್ದಾರೆ. ಇದು ಬಂದ್ಬಿಟ್ಟು ರೈಟ್ ಸೈಡ್ ತಿರುಗಿದ್ರೆ ತಾಯಿ ಅಂಬಾಭವಾನಿ ನೋಡ್ಕೊಂತಾರೆ ಅಂತ ಆಶೀರ್ವಾದ ಇದೆ ಅಂತ. ಲೆಫ್ಟ್ ಸೈಡ್ ತಿರುಗಿದ್ರೆ ಗಣೇಶ ಸಪೋರ್ಟ್ಗೆ ಅಂದ್ರೆ ಸ- ಆಶೀರ್ವಾದ, ಗಣೇಶ ದೇವ್ರದ್ದು ಸಪೋರ್ಟ್ ಇದೆ ಅಂತ ಆಗುತ್ತೆ. ನಮ್ಮ ಅಣ್ಣದು ಕೂಡ ಆಯ್ತು, ರೈಟ್ ಸೈಡ್ ಆಯ್ತು. ಗೈಸ್, ದರ್ಶನ ಮುಗಿಸ್ಕೊಂಡು ಎಲ್ಲ ಬಂದ್ ನಮ್ಮ ಮನೆಯವ್ರು ಇಲ್ಲೇ ಕೂತಿದ್ದಾರೆ. ಎಲ್ಲ ಹಿಂಗೆ ದರ್ಶನ ಮುಗಿಸ್ಕೊಂಡ್ ಬಂದು ನೋಡಿ ದೇವಸ್ಥಾನದ ಮುಂದೆ ಹಿಂಗ್ ಕುತ್ಕೊಂಡಿದ್ದಾರೆ. ತುಂಬಾ ಜನದ ಮದ್ವೆ ಇದೆ ಇವತ್ತು.
ವಾಸರ ಪಿರ್ಸೊಡ್ದೆ.
ನಮ್ಮ ಅಣ್ಣ ಅದೇ ಕಲ್ಲದ ಬಗ್ಗೆ ಹೇಳ್ತಾ ಇದ್ದಾನೆ. ಸೊ ಗೈಸ್, ತಾಯಿ ಅಂಬಾಭವಾನಿ ಶಿವಾಜಿ ಮಹಾರಾಜ್ಗೆ ಕತ್ತಿ ಕೊತ್ತಿದ್ದ ಒಂದು ದೇವಸ್ಥಾನ ಇದೆ. ಮೀನ್ಸ್ ಅಲ್ಲೇ ಪ್ರತಿಷ್ಠಾಪನೆ ಆಗಿ ಶಿವಾಜಿ ಮಹಾರಾಜ್ ಹೋಗಿ ಕೇಳ್ಕೊಂಡಿದ ತಕ್ಷಣ ತಾಯಿ ಅಂಬಾಭವಾನಿ ಪ್ರತಿಷ್ಠಾಪನೆ ಆಗಿ ಕತ್ತಿ ಕೊಡ್ತಾ ಇದ್ದಿದ್ದ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋದ್ವಿ. ಆದ್ರೆ ಕ್ಲೋಸ್ ಆಗಿದೆ ಅಂತೆ. ರೋಡು ಚೆನ್ನಾಗಿದ್ದಿಲ್ಲ. ಹೋಗ್ಬಿಟ್ಟು ನಾನು ನಮ್ಮ ಅಣ್ಣ ಅದಕ್ಕೆ ತಮ್ಮ ಮಾತ್ರ ಮೇಲಿಂದ ಒಂದ್ ಕಿಲೋಮೀಟರ್ ಬಂದ್ವಿ. ಆದ್ರೆ ಕ್ಲೋಸ್ ಆಗಿದೆ, ಇನ್ನ ಮುಂದೆ ಕತ್ಲಿದೆ, ಹೋಗ್ಬೇಡಿ, ಕ್ಲೋಸ್ ಆಗಿದೆ ಅಂತ ಹೇಳಿದ್ರು. ಅದಕ್ಕೆ ರಿಟರ್ನ್ ರೂಮ್ಗೆ ಹೋಗ್ತಾ ಇದೀವಿ ಗೈಸ್. ಸೊ ಗಾಯ್ಸ್, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವ್ಲಾಗ್ ಮಾಡ್ತೀನಿ. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಓಕೆ, ಈಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay friends, tata, bye bye, good night.